Hi friends, welcome back. Nameisvinu. ಇವತ್ತು ಫೇಸ್ ವಿಡಿಯೋ ಬಂದು ಕನ್ನಡ ತುಳು ಇದರ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಇದಕ್ಕೆ ಮುಂಚೆ ಎಲ್ಲ ನಾನು ಟೈಪಿಂಗ್ ಮಾಡ್ತಿದ್ದೆ, ಅಂದರೆ ವಿಡಿಯೋದಲ್ಲಿ ಟೈಪ್ ಮಾಡಿಬಿಟ್ಟು ಕನ್ನಡ ತುಳು ಕನ್ನಡದಲ್ಲಿ ಯಾವ ಥರ ಮಾತಾಡೋದು, ತುಳುವಿನಲ್ಲಿ ಯಾವ ಥರ ಮಾತಾಡೋದು ಈ ಥರ ತೋರಿಸ್ತಿದ್ದೆ. ಇವತ್ತು ಡೈರೆಕ್ಟಾಗಿ ವಿಡಿಯೋದಲ್ಲಿ ನಾನು ವಾಯ್ಸ್ ಕೊಟ್ಟು ಫೇಸ್ ವಿಡಿಯೋ ಮಾಡಿ ಮಾಡ್ತಿದ್ದೀನಿ ಕನ್ನಡ ತುಳು ವಿಡಿಯೋ. ನೋಡ್ಕೊಂಡು ಬನ್ನಿ ಸ್ನೇಹಿತರೆ. ಈ ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ಚಾನಲ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಕನ್ನಡ ಮತ್ತು ತುಳುವಿಗೆ ತುಂಬ ಡಿಫರೆನ್ಸ್ ಇರಲ್ಲ, ಸ್ವಲ್ಪ ಡಿಫರೆನ್ಸ್ ಇರುತ್ತೆ. ಅಂದರೆ ಅಣ್ಣ ತಮ್ಮನ ಥರ, ಅಣ್ಣ ತಮ್ಮ ಯಾವಾಗಲೂ ಒಂದೇ ರೀತಿ ಇರಲ್ವಲ್ಲ, ಅದೇ ಥರ ಕನ್ನಡ ತುಳು ಅದೇ ಥರ ಇರುವಂಥದ್ದು. ಅದನ್ನೇ ಇವತ್ತು ನಾನು ನಿಮಗೆ ಫೇಸ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಎಷ್ಟು ತಿಳಿಸೋಕ್ಕಾಗುತ್ತೆ ಅಷ್ಟು ನಾನು ತಿಳಿಸ್ಕೊಡ್ತೀನಿ. ಅಂದರೆ ಒಂದು ಮೂರು ನಿಮಿಷ ನಾಲ್ಕು ನಿಮಿಷ ಮಾತ್ರ ಮಾಡ್ತೀನಿ, ಅದಕ್ಕಿಂತ ಜಾಸ್ತಿ ಮಾಡಿದರೆ ಯಾರು ನೋಡಲ್ಲ, ನಂಗೆ ಗೊತ್ತು. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇವಾಗ ನಿಮ್ಮ ಸ್ನೇಹಿತರಾದ ಸುನೀಲ್ ಬಂದರೆ ಅಂತ ತಿಳ್ಕೊಳ್ಳಿ. ಇದು ಉದಾಹರಣೆ ಕೊಡ್ತಿರೋದಷ್ಟೇ, ನಿಮ್ಮ ಸ್ನೇಹಿತರು ಬೇರೆ ಯಾರಾದರೂ ಇರ್ಬೋದು, ಉದಾಹರಣೆಗಷ್ಟೇ ನಾನು ತಗೊಂಡಿರೋದು. ಸುನೀಲ್ ಅಂತ ಒಬ್ಬ ತುಂಬ ದಿವಸ ನಂತರ ನಿಮ್ಮ ಕಣ್ಣಿಗೆ ಸಿಕ್ಕಿದ ಎದುರುಗಡೆ ಬಂದಂತ ತಿಳ್ಕೊಳ್ಳಿ. ಅವನ ಹತ್ರ ನೀವು ಮಾತಾಡ್ತೀರಿ. ಯಾವ ಥರ ನೀವು ಮಾತಾಡ್ತೀರಿ? ಏ ಸುನೀಲ್, ಇಲ್ಲಿ ಬಾ, ನೀನು ತುಂಬ ದಿವಸ ಆಯಿತು ನನಗೆ ಸಿಗದೆ, ನೀನು ಎಲ್ಲಿ ಹೋಗಿದ್ದಿ ಇಷ್ಟೊಂದು ದಿವಸ, ತುಂಬ ಅಪರೂಪ ಆಗಿ ಬಿಟ್ಟಿದ್ದೀಯಾ, ಈ ಥರ ನೀವು ಮಾತಾಡ್ತೀರಾ. ಇದನ್ನೇ ತುಳುವಿನಲ್ಲಿ ನಾವು ಯಾವ ರೀತಿ ಹೇಳ್ತೀವಿ ಅಂದರೆ, ಏ ಸುನೀಲ್ ಇಡೆ ಬಲ, ಈ ಸುಮಾರು ದಿನ ನಿಂಗೆ ತಿಕ್ಕಂದು ಈ ಓಡಿ ಓಡಿತ್ತ, ಈ ದಿಂಜ ಅಪರೂಪ ಅದು ಪೋತ, ಈ ರೀತಿ ನಾವು ಮಾತಾಡುವಂಥದ್ದು ತುಳುವಿನಲ್ಲಿ. ಓಕೆನಾ? ಎಷ್ಟೇ ಡಿಫರೆನ್ಸ್ ಇರುತ್ತೆ. ಇದು ನಿಮಗೆ ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ಪುನಃ ಬ್ಯಾಗ್ ತೆಗೆದು ವಿಡಿಯೋ ನೋಡಿ, ಮುಂದಕ್ಕೆ ತೆಗಿಯೋಕೆ ಹೋಗ್ಬೇಡಿ. ಇನ್ನೊಂದು ಹೇಳ್ಕೊಡ್ತೀನಿ. ನೀವು ಬೆಂಗಳೂರಿಂದ ಬಂದ್ರಿ ಅಂತ ತಿಳ್ಕೊಳ್ಳಿ. ಆವಾಗ ಮಂಗಳೂರಲ್ಲಿ ನೀವು ಕೇಳ್ತೀರಾ ಒಬ್ಬರ ಹತ್ರ, ಯಾವ ಥರ ಕೇಳ್ತೀರಾ? ನಮಗೆ ಬೆಂಗಳೂರಿಗೆ ಹೋಗಬೇಕು, ಮಂಗಳೂರಿಂದ ಬೆಂಗಳೂರಿಗೆ ಹೋಗುವ ಬಸ್ಸು ಎಲ್ಲಿ ಸಿಗುತ್ತೆ ಹೇಳಿ ಅಂತ ಹೇಳ್ತೀರಿ. ಇದನ್ನು ಯಾವ ಥರ ತುಳುವಿನಲ್ಲಿ ಹೇಳೋದಂದರೆ, ಎಂಕ್ ಬೆಂಗಳೂರಿಗೂ ಪೋಡು, ಕುಡ್ಲದ್ದು ಬೆಂಗಳೂರಿಗೆ ಪೋಪುನ ಬಸ್ಸು ಓಲ್ ತಿಕ್ಕೊಂಡು ಪಲ್ಲೆ. ಅಂದರೆ ಕುಡ್ಲ ಅಂದರೆ ಮಂಗಳೂರಿಗೆ ಹೇಳುವಂಥದ್ದು, ಕನ್ಫ್ಯೂಸ್ ಮಾಡ್ಕೋಬೇಡಿ, ಓಕೆನಾ? ನಾವು ತುಳುವಿನವರು ಕುಡ್ಲ ಅಂತ ಹೇಳಿದರೆ ಅದು ಕನ್ನಡದಲ್ಲಿ ಮಂಗಳೂರು ಅಂತಲೇ ಹೇಳುವಂಥದ್ದು, ತುಳುವಿನವರು ಕುಡ್ಲ ಅಂತಲೇ ಹೇಳುವಂಥದ್ದು. ಇವಾಗ ನಾನು ವಿಟ್ಲಕ್ಕೆ ಬರಬೇಕಂದ್ರೆ ನಾನಲ್ಲಿ ಕೇಳ್ಬೋದು ಏನಂತ, ಯಾವ ಥರ ಕೇಳ್ತೀನಿ ಅಂದರೆ, ಕುಡ್ಲದ್ದು ವಿಟ್ಲ ಪೋಪುನ ಬಸ್ಸು ಅಲ್ಪ ಉಂಡು ಒಲ್ಪ ತಿಕ್ಕುಂಡು, ಈ ಥರ ಹೇಳುವಂಥದ್ದು. ಓಕೆನಾ? ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಲ್ಲ ಯಾವ ಥರ ಹೇಳೋದಂತ? ಇನ್ನೊಮ್ಮೆ ಹೇಳ್ತೀನಿ. ನಾವು ಬೆಂಗಳೂರಿಗೆ ಹೋಗಬೇಕು, ಮಂಗಳೂರಿನಿಂದ ಬೆಂಗಳೂರಿಗೆ ಹೋಗುವ ಬಸ್ಸು ಎಲ್ಲಿ ಸಿಗುತ್ತೆ ಹೇಳಿ. ಯಾನ್ ಕುಡ್ ಯಾನ್ ಬೆಂಗಳೂರಿಗೆ ಪೋಡು, ಕುಡ್ಲದ್ದು ಬೆಂಗಳೂರಿಗೆ ಪೋಪುನ ಬಸ್ಸು ಓಲ್ ತಿಕ್ಕುಂಡು ಪಲ್ಲೆ. ಸಿಂಪಲ್ ಇಷ್ಟೇ. ಓಕೆನಾ? ಇನ್ನು ಸುಲಭವಾದಂಥದ್ದು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದ್ದೀನಿ ಅಂತ ಹೇಳಿದರೆ ಉಲ್ಲೆ ಅಂತ ಅರ್ಥ. ಓಕೆನಾ? ಇದ್ದೀನಿ ಅಂತ ಹೇಳಿದರೆ ಉಲ್ಲೆ, ಇದ್ದೀನಿ ಉಲ್ಲೆ. ಓಕೆನಾ? ನಾನು ಯಾನು, ನೀನು ಈ, ಅವರು ಆರು, ಇವರು ಇಂಬೇರು, ಅವರು ನನ್ನ ಮಾವ. ಅಲ್ಲಿ ಯಾರಿಲ್ಲ, ಸುಮ್ಮನೆ ಹೇಳಿದ್ದು. ಅವರು ನನ್ನ ಮಾವ, ಆರು ಎನ್ನ ಮಾಮ. ಎಷ್ಟು ಸುಲಭ ಅಲ್ವಾ? ಸಿಂಪಲ್ ಅಲ್ವಾ? ಸ್ವಲ್ಪ ಡಿಫರೆನ್ಸ್ ಇರುತ್ತೆ ಅಷ್ಟೇ. ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಮಸ್ಕಾರ, ಮಾತೆಲ್ಲ ಎಂಚ ಉಳ್ಳಾರು. ಓಕೆನಾ? ನಮಸ್ತೆ ಅಂತ ಕನ್ನಡದಲ್ಲಿ ಹೆಚ್ಚಾಗಿ ಹೇಳ್ತಾರೆ, ನಮಸ್ಕಾರ ಅಂತ ತುಳುವಿನಲ್ಲಿ ಅಂತ ತುಂಬ ಜನರು ಮಾತಾಡುವಂಥದ್ದು. ಇವಾಗ ಶಾಲೆಗೆ ಯಾರಾದರೂ ಬಂದರೆ, ತುಳುವಿನವ್ರು ಬಂದರೆ ನಮಸ್ಕಾರ ಅಂತಲೇ ಹೇಳುವಂಥದ್ದು ಅವರು. ಓಕೆನಾ? ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಎಂಚ ಉಲ್ಲಾರ್ ಅದು ತುಳುವಲ್ಲಿ. ಓಕೆನಾ? ಅಂದರೆ ಹೇಗಿದ್ದೀರಾ ಅನ್ನೋದನ್ನು ಎಂಚ ಉಲ್ಲಾರ್ ಈ ಥರ ಬಳಸುವಂಥದ್ದು. ನೀವು ನಿನ್ನೆ ಮನೆಯಲ್ಲಿ ಇರಲಿಲ್ವಾ? ಈರು ಕೂಡ ಇಲ್ಲಲ್ಲಿ ಇಜ್ಜಂಡ. ಓಕೆನಾ? ಈ ಥರ ಹೇಳುವಂಥದ್ದು. ಇನ್ನು ಕೊನೆಯದಾಗಿ ಇನ್ನೊಂದು ಹೇಳಿಕೊಡ್ತೀನಿ, ಆಮೇಲೆ ವಿಡಿಯೋ ಎಂಡ್ ಮಾಡ್ತೀನಿ. ಒಂದು ಐದು ನಿಮಿಷ ಆಗಿರ್ಬೋದು ಅನ್ಸುತ್ತೆ ವಿಡಿಯೋ, ನೋಡೋಣ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ, ನಾನಿವಾಗ ಮಾತಾಡ್ತಿದ್ದೀನಿ ಅಷ್ಟೇ. ನನಗೆ ಇವತ್ತು ಊಟ ಬೇಡ, ನಾನು ಹಲಸಿನ ಹಣ್ಣು ತಿಂದೆ. ಇದನ್ನು ತುಳುವಿನಲ್ಲಿ ಯಾವ ಥರ ಹೇಳೋದಂದರೆ ಎಂಕಿನಿ ವನಸು ಬೋಡ್ಚಿ ಯಾನ್ ಪೆಲಕೈ ತಿಂದೆ. ಎಷ್ಟು ಸುಲಭ ಅಲ್ವಾ? ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ತುಂಬ ಜನರು ವಿಡಿಯೋ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಲ್ಲ. ಅಂದರೆ ಒಂದು ನೂರು ಮಂದಿ ವಿಡಿಯೋ ನೋಡಿದರೆ ಅದರಲ್ಲೊಂದು ಎರಡು ಮೂರು ಜನ ಮಾತ್ರ ಸಬ್ಸ್ಕ್ರೈಬ್ ಮಾಡ್ತಾರೆ, ಬೇರೆಯಾರು ಮಾಡಲ್ಲ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೂ ತುಂಬ ಖುಷಿಯಾಗುತ್ತೆ ವಿಡಿಯೋ ಮಾಡೋದಕ್ಕೆ. ಓಕೆನಾ? ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಈ ಥರದ ವೀಡಿಯೋಸ್ ಬೇಕಾದರೆ ಕಮೆಂಟಲ್ಲಿ ತಿಳಿಸಿ, ಆದಷ್ಟು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಓಕೆನಾ? ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.